ಅಯ್ಯೋ ರೀ, ಇಲ್ಲಿದ್ದೀರಾ? ನಾ ಹುಸಿ ದೂರ ಹುಡ್ಕ ಬಂದ, ಯಾಕೆ ಇಷ್ಟು ದೂರ ಬಂದ್ಬಿಟ್ಟಿದ್ದೀರಾ ಆಟಾಡ್ಕೊಂಡು?
ಅಯ್ಯೋ ಬಂದೆ ಅತೆಗೆ, ಅಲ್ಲಿ ಅದು ಇದು ಮೇಯ್ಕತ್ತವೆ, ಸುಮ್ಮನೆ ಬಾಯಿಗೆ ಬಂದಂಗೆ ಬೈತಾರೆ. ಅದಕ್ಕೆ ಈಗ ಮಳೆ ಅಲ್ವಾ, ಎಲ್ಲ ಕಡೆಯಲ್ಲೂ ಮೇಯ್ ಬರ್ತದಲ್ಲ, ಅದಕ್ಕೆ ಈ ಕಡೆಗೆ ಬಂದೆ ಚೆನ್ನಾಗಿ ಮೇಯ್ಲಿ ಅಂತ. ಯಾಕೆ ನೀನು ಯಾಕೆ ಕುಡಿಕ ಬಂದಿಲ್ಲ ಗಂಟ?
ಅಯ್ಯೋ ಮಮ್ಮತ್ತ ಫೋನ್ ಮಾಡಿದ್ಲು ಕಣ್ರಿ, ಮಗ ಬಂದೆ ಅಲ್ಲೇ 3-4 ದಿನ ಆಯ್ತಲ್ಲ, ಅಪ್ಪನ್ ಕರ್ಕ ಬಾನವ, ಇರಕ್ಕಾಕಿಲ್ಲ ಮಗ ಬುಟ್ಟಿ ಅಂತ. ನಾನು ಇನ್ನೊಂದು 2-3 ದಿನ ಇರ್ಲಿ ಇರವ, ರಾಜ ಅಲ್ವಾ ಸ್ಕೂಲ್ಗೆ ಅಂದೆ. ಅಯ್ಯೋ ಇಲ್ಲ ಕಣವ, ಇರಕ್ಕಾಕಿಲ್ಲ, ಮಗ ಕರ್ಕಬ ಕರ್ಕಬ ಅಂತ ಹೇಳ್ಕನಿ.
ಅವತ್ತೇ ಹೇಳಿದ್ಲು ಜಾಸ್ತಿ ದಿನ ಇರೋಕ್ಕಾಗಿಲ್ಲ ಕಣಪ್ಪ ಮಗ ಬಿಟ್ಬಿಟ್ಟು ಅಂತ, 2 ದಿನ 3 ದಿನ ಬಿಟ್ಕೊಂಡು ಕರ್ಕೊಬಂದ್ಬಿಡು ಅಂತ. ಅದು ಇಲ್ಲಿ ಇರೋಕೆ ಇಷ್ಟಪಡ್ತದೆ, ಅದನ್ನ ಹೆಂಗೆ ಕರ್ಕೋದಿ? ಅಯ್ಯೋ ಇನ್ನೊಂದು 2-3 ದಿನ ಇರ್ಲ ಹಾಕು.
ಉಂಗನಿ ಏನು, ಅಯ್ಯೋ ಒಂದು ಗಳಿಗೆ ಮನೆಗೆ ಬರೋಕಿಲ್ಲ, ಒಂದು ಗಳಿಗೆ ಮನೆಗೆ ಬರೋಕಿಲ್ಲ. ಹೈಕ್ಲಬಲ್ಲ ಬೀದಿ ತುಂಬ, ಅಯ್ಯೋ ಹುಸಿ ಆಟ ಅಲ್ಲ ಅದ್ರದ್ದು. ಮನೆಗೆ ಬಾಲ ಅಂದರೆ ಮನೆಗೆ ಬರೋದಿಲ್ಲ, ಹೊಟ್ಟೆ ತುಂಬ ಉಣ್ಣಾಕಿಲ್ಲ ಮಾಡಕ್ಕಿಲ್ಲ, ಬರೀ ಆಟ ಆಟ ಅನ್ಕೊಂಡು ಐಕ್ಲಿ ಕುಂಟೆ. ಅಯ್ಯೋ ಕರ್ಮ. ಅದಕ್ಕೆ ಊರು ಬಿಟ್ಟು ಹೋಗಕ್ಕೆ ಇಷ್ಟ ಇಲ್ಲ. ಅಲ್ಲಿ ಏನೋ ಐಕ್ಲಿಲ್ವಂತೆ ಯಾವೇ, ಇಲ್ಲೆಲ್ಲ ಅವರೇ ಅಜ್ಜಿ, ಎಲ್ಲ ಫ್ರೆಂಡ್ಸ್ ಆಗವ್ರೆ, ನಾನು ಇಲ್ಲೇ ಇರ್ತೀನಿ, ಇಲ್ಲೇ ಆಟ ಆಡ್ತೀನಿ ಅಂತದೆ.
ಅದೇ ನನ್ಕುಂಟು ಹಂಗೆ ಅಂತಿತ್ತು. ನಾನು ಹೋಗಲ್ಲ ತಾತ, ಸುಮ್ಮನೆ ಇರು ನೀನು, ಅಮ್ಮಂಗೆ ಹೇಳು ಫೋನ್ ಮಾಡಿ ನಾನು ಬರೋಕ್ಕಿಲ್ಲ ಅಂತ, ನಾನು ಇನ್ನೂ ಸ್ವಲ್ಪ ದಿನ ಇರ್ತೀನಿ ಇಲ್ಲೆಯಾ ಅಂತ ಏನು ಇದು ಮಾಡ್ತಿತ್ತು. ಅವಳು ನೋಡಿದ್ರೆ ಹಂಗೆ ಆಡ್ತಾಳೆ, ಏನು ಮಾಡಿ ನೋಡೋಣ ಇರು, ಇನ್ನೊಂದು 2-3 ದಿನ ಬಿಟ್ಕೊ ಕರ್ಕೊ ಹೋಯ್ತೀನಿ.
ಸುಶೀಲಗಂತೂ ಆಗೋದೇ ಇಲ್ಲ ಕಣ್ರಿ, ಆ ಮುಗ ಕಂಡ್ರೆ ಆಗೋದಿಲ್ಲ. ಅದು ಏನು ಬುದ್ಧಿ ಕಲ್ತಿದ್ದಾಳೋ ಕಾಣೆ, ಆ ಮುಗ ಕಂಡ್ರೆ ಆಗೋದಿಲ್ಲ ಕಣ್ರಿ. ನಾನು ಕರೆದು ಒಂಚೂರು ಇಕ್ಕಿದ್ರೆ ಇಟ್ಟಂಗೆ, ಇಲ್ಲಾಂದ್ರೆ ಉಣ್ಬಾ ತಿನ್ಬಾ ಅಂತ ಏನು ಅನ್ನೋದು ಇಲ್ಲ, ಏನು ಇಟ್ಕೊಡೋದು ಇಲ್ಲ, ಏನೂ ಇಲ್ಲ. ಅದಕ್ಕೆ ಹಂಗೆ ಮಾಡ್ತಾಳೆ ಕಣ್ರಿ.
ಓ ಯಾಕೆ ಕಳು ಯಾಕೆ ಕಳು ಹೇಳು, ಗಂಡು ಹಿಟ್ಟು ದುಡ್ತಿರೋದಲ್ವಾ, ದುಡ್ದು ಸಂಪಾದನೆ ಮಾಡ್ತಿರೋದು, ಒದ್ದು ಓಡಿಸು ಸರಿ ಐತದೆ ಅವ್ರನ್ನ. ಇರ್ಲಿ ಸುಮ್ಮನಿರು, ಹೋಯ್ತಾರೆ ಅವರೇಯಾ, ನನಗೆ ಗೊತ್ತು ಅವ್ರನ್ನ ಹೆಂಗೆ ಕಳಿಸ್ಬೇಕು ಅಂತ, ಸುಮ್ಮನಿರು.
ನಾನು ಹಂಗೆ ಅಂದೆ, ಏನು ತಂದಿ ದಬಕ್ತಾ ಇದ್ದೀರವ ನೀನು ನಿನ್ ಗಂಡುವೆ? ನಾನು ನನ್ನ ಗಂಡ ದುಡಿಯೋದು ಮುಗಿಗೆ ಅನ್ನಕ್ಕೆ ಕಂಗಡಿ ನೀನು ಅಂತ ಬೈದೆ ನಾನುವೆ. ಅದಕ್ಕೆ ಏನು ಮೊಗ ಮೊಗ ಅಂತಿದ್ದೀರಲ್ಲ ಅಂತಾಳೆ. ಅವಳ ಮಗವ ನಾವೇನು ಬಿಟ್ಬಿಟ್ಟಿದ್ದೀವ, ಅದನ್ನೂ ಅಷ್ಟೇ ಪ್ರೀತಿಯಿಂದ ನೋಡ್ಕೋತಾ ಇಲ್ವಾ ನಾವು? ಅದು ಏನು ಬುದ್ಧಿ ಕಲ್ತಿದ್ದಾಳೋ ಕಾಣೆ ಕಣಪ್ಪ.
ಕಣ್ಣು ಹಿಡ್ತವೆ, ಕಲಿಬಾರ್ದನೆ ಕಲ್ತವ್ರೆ ಸುಮ್ಮನಿರು, ಕಲಿಬಾರ್ದನೆ ಕಲ್ತವ್ರೆ ಅನ್ಬೋಸ್ತಾರೆ ಸುಮ್ಮನಿರು, ಅನ್ಬೋಸ್ತಾರೆ.
ಏನ್ ಪಾರ್ವತಕ್ಕ ಇಲ್ಲಿ ಗಂಟ ಬಂದಿದಿ? ಓ ಸೊಪ್ಪು ಮರಕ್ಕೆ ಹೋಗ್ನಿಲ್ವ ಇವತ್ತು? ಮಂಡಿನೋ ವಾಸ, ಮಂಡಿನೋ ಮಂಡಿನೋ ಅಂತಿದ್ದಲ್ಲ. ಅಯ್ಯೋ ಇಲ್ಲ ಕಣ್ಮಣಿ, ಇಲ್ಲ, ಮಂಡಿ ನೋವೇ ಬಿಟ್ಟಿಲ್ಲ. ನಾನು ಆಸ್ಪತ್ರೆಗೆ ಹೋಗಿ ಇಂಜೆಕ್ಷನ್ ಮಾಡ್ಕೊ ಬಂದೆ, ನೋವು ಮಾತ್ರೆಗಳು ಕೊಟ್ಟವ್ರಿಗೆ ನುಂಗ್ತೇವ್ನಿ. ಅಯ್ಯೋ ಕಮ್ಮಿನೇ ಆಗೋಲ್ದು ಕಣಮ್ಮ, ಕಮ್ಮಿನೇ ಆಗೋಲ್ದು. ಎಲ್ಲಿ ಮಳೆ ಮಳೆ ಬೇರೆ, ಈ ಮಂಡಿ ನೋವು ಮಾಡಿಕೊಂಡು ಎಲ್ಲಿ ಹೋಗೋಣ ಸೊಪ್ಪು ಮಾರಕ್ಕೆ, ಎಲ್ಲಿ ಗಂಟೆ ನಡ್ಕೊ ಹೋಗದ? ಅಯ್ಯೋ ಆಗೋದಿಲ್ಲ ಕಣಮ್ಮ, ಆಗೋದಿಲ್ಲ. ಪೂರ್ತಿಯಾಗಿ ವಾಸಿ ಆಗಂಟ ನನ್ಗೆ ಹಾಕಿಲ್ಲ ಹೋಗೋಕೆ, ಅತ್ತೆ ಎಲ್ಲೂ ಹೋಗಿಲ್ಲ. ಇಲ್ಲೇ ಯಾವ ಒಂಚೂರು ಗದ್ದೆ ನೋಡ್ಕೊಂಡು ಹೋಗೋಣ ಅಂತ ಬಂದಿದೆ, ಹಂಗೆ ಬಂದೆ. ನಿಮ್ಮನ್ನು ನೋಡಿದೆ ಎಲ್ಲ ದೂರದಿಂದ, ಹಂಗೆ ಬಂದೆ ಕಣಮ್ಮ. ಊಟ ತಿಂಡಿ ಎಲ್ಲ ಮಾಡ್ಕೊ ಬಂದ್ರು. ಹ್ಞೂ ಹ್ಞೂ ಮಾಡ್ಕೊ ಬಂದು. ನಾ ಇವರೇ ಆಡ್ ಮೇಯ್ತಾ ಇದ್ರು, ನಾನು ಸುಮ್ಮನೆ ಬಂದೆ. ಇವತ್ತು ಕೆಲಸ ಎಲ್ಲಿತ್ತಿಲ್ಲ, ಮನೆ ತಗ ಕೂತಿದ್ದೆ. ಅಯ್ಯೋ ಬಂದೆ ತೆಗೆ. ಬಾ ಪಾರ್ವತಕ್ಕ, ನಿನ್ ತೋಸಿ ಮಾತಾಡ್ಬೇಕಿತ್ತು, ಮನೆ ತಾವ ಬಂದೆ ಮಾತಾಡೋಕ್ಕಾಗಿಲ್ವಲ್ಲ ಅಂತ ಯೋಚನೆ ಮಾಡ್ತಾ ಇದ್ದೆ. ಹೆಂಗೋ ಕಣ್ಣು ಇರ್ತಿ ಇಬ್ಬರೇ ಇಲ್ಲೇ ಸಿಕ್ಕಿದ್ರಲ್ಲ, ಒಳ್ಳೇದಾಯ್ತು ಬಿಡಪ್ಪ. ಯಾಕೆ ಪಾರ್ವತಕ್ಕ, ಏನು ಏನು ವಿಷಯ?
ಇನ್ನೇನವ, ಇನ್ನೇನು ಹೇಳನೆ? ಮನೆಗೊಬ್ಳು ಬಂದವಳಲ್ಲವ ಮಗಳು, ದೊಡ್ಡ ಮಗಳು, ಸಿಂದಂತ ಮಗಳು, ಅವಳ ಬಗ್ಗೆ ಏನೇ ಮಾತಾಡ್ಬೇಕಿತ್ತು ಸಿ.
ಏನು ಬರ್ತಕ್ಕ, ಏನು ಸಮಾಚಾರ ಏನು?
ಅಯ್ಯೋ, ನೀನು ಗೊತ್ತಿಲ್ಲದೆ ಇರೋದು ಏನಲ್ಲ ಕಣ್ಮಗ, ನೀನು ಗೊತ್ತಿರೋದೆಯಾ? ನೀನು ಅವತ್ತು ಹೇಳ್ದಲ್ಲ ಅವಯ್ಯ, ಅವ್ರ ಬುದ್ಧಿಯ ಗೊತ್ತಿದ್ದು ಗೊತ್ತಿದ್ದು ಅದು ಯಾಕೆ ಮನೇಲಿ ಇಟ್ಕೊಂಡಿದ್ದೀರಿ ಅಂತ ನಾನು ಕೇಳ್ತಾ ಇರೋದು. ಏನು ಮಾಡೋ ಬರೋದಕ್ಕ, ಏನು ಮಾಡವ? ಆಚೆಗೆ ಹೋಗು ಅಂತ ಮನೆಯಿಂದ ಆಚೆಗೆ ತಳ್ಳಕ್ಕಾಗ್ತದ? ಕಡಿದೆ ಕೂತಿರೋರ್ನ? ಆ ಗಣ್ಣು ಇರ್ತೀವಿ, ಅಳ್ಳಾಡೋದಿಲ್ವಲ್ಲ, ನೀನೇ ನೋಡಿದಿ. ಆ ನಾನು ನನ್ನ ಗಣ್ಣು ತಂದು ದುಡ್ದು ತಂದು ಹಾಕೋದು ತಿನ್ಕೊಂಡು ತಿನ್ಕೊಂಡು ಕುಂತವ್ರಲ್ಲ, ಅವ್ರನ್ನ ನಾನು ಹೆಂಗೆ ಓಡ್ಸೋದು? ಮನೆಯಿಂದ ಆಚೆಗೆ ಹೋಗಿ ಅಂತ ಹೆಂಗೆ ತಳ್ಳೋದು ಹೇಳು? ಅವರೇ ಅರ್ಥ ಮಾಡ್ಕೊ ಹೋಗ್ಬೇಕು ತಾನೆ. ಹಾಂ, ಏನು ಮಾಡೋದು? ಏನಾರ ಹೇಳಿದ್ರೆ ಮನೆ ಇಲ್ಲ, ಮಠ ಇಲ್ಲ, ಇರಕ್ಕೇನು ಗತಿ ಇಲ್ಲ ಅಂತಾರಲ್ಲ, ಏನು ಮಾಡೋದು ಅಂತಾನೆ ಗೊತ್ತಾಯ್ತಿಲ್ಲ ಕಂತ ನನಗೂ ಗೊತ್ತಾಯ್ತಾ ಇಲ್ಲ, ತಲೆ ಕೆಟ್ಟು ಹೋದಂಗೆ ಆಗ್ಬಿಟ್ಟದೆ. ಯಾವ ಮನೆ ಇಲ್ಲ ಅವ್ರಿಗೆ? ಮನೆ ಅದೇ ಕಣವ, ಬಾಡಿಗೆ ಕೊಟ್ಟಿದಾರಂತೆ, ಬಾಡಿಗೆ ಕೊಟ್ಟಿದಾರಂತೆ.
ಓ, ನಿಂಗೆ ಹೆಂಗೆ ಗೊತ್ತಾಯ್ತು ಬರೋತಕ್ಕ? ಯಾರು ಹೇಳಿದ್ರು? ನಾನು ಅವತ್ತು ಹೇಳಿದ್ನ, ಅದು ಹೇಳ್ತಾ ಇದೆಯೋ?
ಅಯ್ಯೋ ಇಲ್ಲ ಕಣ್ಮಗ, ಅವರೇ ಬಾಯ್ ಬಿಟ್ಟು ಹೇಳಿದ್ರು. ಮಾತಾಡ್ತಾ ಕೂತಿದ್ರು ಅವಳು ಅವಳು ಗಂಡ ನಿನ್ನ ಮಗಳು ಹಳಿಯನುವೆ ಅಲ್ಲಿ ನಿಂತ್ಕೊಂಡು ಮಾತಾಡ್ತಿದ್ರು ರೋಡಲ್ಲಿ. ನಾನು ಇದೇನು ಮಾತಾಡೋರು ಅಂದ್ಬಿಟ್ಟು ಅಲ್ಲೇ ನಿಂತ್ಕೊಂಡು ಕೇಳಿಸ್ಕೊತಾ ಇದ್ದೆ. ಆಗ ಹೇಳಿದ್ರು ಹಂಗಂತ, ಮನೆ ಬಾಡಿಗೆ ಕೊಟ್ಟಿದ್ದೀವಲ್ಲ, ಆ ಬಾಡಿಗೆ ದುಡ್ಡು ಬಂದರೆ ಎರಡು ಆಟದ ಮರಿ ತೆಗೆದು ಬಿಡಬೇಕು, ನಿಮ್ಮಪ್ಪ ಮೇಯ್ಸ್ಲಿ, ನಿಮ್ಮ ಅಪ್ಪಂತವಿರೋ ಹೂವೇ ನಮಗೆ ಅಲ್ವಾ, ಅದ್ರ ಜೊತೆಗೆ ಇವು ಮೇಯ್ಕೊಂಡು ದೊಡ್ಡವಾದರೆ ನಮಗೆ ಲಾಭ ಲಾಭ ಮಾಡೋದು ನೋಡಬೇಕು ಅಂತ ಮಾತಾಡ್ತಾ ಇದ್ರು. ಆಗ ಗೊತ್ತಾಯ್ತು ನನಗೆ. ಅಯ್ಯೋ, ಏನು ಬುದ್ಧಿ ಕಲ್ತಿದಾರು, ಏನು ಬುದ್ಧಿ ಕಲ್ತಿದಾರು. ಏ ಅಪ್ಪ ಕಣಪ್ಪ, ಹಿಂಗೆ ಅಪ್ಪ ಅಮ್ಮ ಎತ್ತ ಅಪ್ಪ ಅಮ್ಮನ ಹೊಟ್ಟೆ ಉರ್ಸ್ಕೊಂಡು ಇವರು ಲಾಭ ಮಾಡಕ್ ನೋಡ್ತಾವ್ರಲ್ಲ, ಏನಕ್ಕ ಮಾಡೋದು ಇವ್ರಿಗೆ? ಏನು ಮಾಡೋದು ಈಗ ಕಲ್ತವ್ರಲ್ಲ ಇವ್ರಿಬ್ರಳ್ವೆ, ಆಗೋದಿಲ್ಲ ಕಣಪ್ಪ ನನಗೆ. ಥೂ.
ನನಗೆ ಎಲ್ಲ ಗೊತ್ತು ಕಣ್ ಬರೋತಕ್ಕ, ನಾನು ಎಲ್ಲನೂ ಹೋಗಿ ವಿಚಾರಿಸಿನಿ. ಏನು ಸುಮ್ಮನೆ ಇಲ್ಲ, ನಾನು ಎಲ್ಲ ತಿಳ್ಕೊಂಡೇ ಇವನಿ. ನೋಡದ ಯಾವಾಗ ಅವ್ರ ಕಾಲು ಕಿತ್ತು ನಡೆದಾರೋ ಇಲ್ಲ ನಾವೇ ಕಾಲು ಮುರಿದು ಕಳ್ಸೋದು ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಹ್ಞೂ, ಸುಮ್ಮನಿರು, ಅದೇ ಟೈಮ್ ಬರ್ತದೆ ಕತೆ, ಅವರೇ ಹೋಗೋ ಟೈಮ್ ಬರ್ತದೆ, ಅದಕ್ಕೆ ಸುಮ್ಮನಿದ್ದೀನಿ.
ಅಲ್ಲ, ಅವ್ರು ಹೋಗೋ ಟೈಮ್ ಬರೋದು ಇರ್ಲಿ ಕಣ್ಮಗ. ಆ ಮಗಿನ ಮೇಲೆ ಏನು ಹೊಟ್ಟೆ ಉರಿ ಅವಳಿಗೆ, ಆ ಸುಶೀಲಂಗೆ ಅದೇನು ಬುದ್ಧಿ ಅಂತ ಕಲ್ತಿದ್ದಾಳು? ಅವ್ಳ ಹೊಟ್ಟೆಲ್ ಗಂಡು ಮಗ ಹುಟ್ನಿಲ್ಲ ಅಂದ್ಬಿಟ್ಟು ಸ್ವಂತ ತಂಗಿ ಮಗನೇ ದ್ವೇಷ ಮಾಡ್ಯಾರ. ಇಂಥವಳು ನಾನು ಎಲ್ಲೂ ಕಾಣಿಲ್ಲ ಬಿಡಪ್ಪ. ಯಾಕೆ ಬರೋತಕ ಏನಂತಿದ್ರು ಮಗಿನ ಬಗ್ಗೆ? ಯಾರು ನಮ್ಮ ಕುಮಾರನ್ ಬಗ್ಗೆ? ಉಂಕನವ, ನಮ್ಮ ಅಮ್ಮತಿನ ಮಗ ಬಂದದಲ್ಲ, ಆ ಮಗಿನ ಮೇಲೆ ಅವಳಿಗೆ ಏನು ದ್ವೇಷ? ಅವ ಹೆಂಗಾರೆ ಮಾಡಿ ಹಿಂಸೆ ಕೊಟ್ಟು ಅದ ಊರ್ ಬಿಟ್ಟು ಕಳ್ಸ್ಬಿಡ್ಬೇಕು, ಇಲ್ಲಾಂದ್ರೆ ಇಲ್ಲೇ ಇದ್ಬಿಡ್ತದೆ ಅದು. ಇಲ್ಲೇ ಇದ್ಬಿಟ್ರೆ ನಮ್ಮಪ್ಪ ಆಸ್ತಿ ಎಲ್ಲ ಅದ್ರ ಹೆಸ್ರು ಬರ್ದ್ಬಿಡ್ತಾನೆ, ಹೆಂಗಾರೆ ಮಾಡಿ ಓಡಿಸ್ಬೇಕು ಅದನ್ನ, ನನ್ಗಿಲ್ಲ ಇಲ್ಲಿ ಇರೋಕ್ಕಾಗಿಲ್ಲ ಅಂತ ಹೋಗ್ಬೇಕು, ಹಂಗೆ ಹಿಂಸೆ ಕೊಡ್ಬೇಕು ಅಂತ ಮಾತಾಡ್ತಾ ಇದ್ರು ಕಣವ. ಥೂ, ನಾನು ಕೇಳ್ಬಿಟ್ಟು ಇದೆಂತ ಮನ್ಸೆ ಅಂತ ಇವಳು ಹಿಂಗ, ಅಯ್ಯೋ ನನ್ಗಂತೂ ಸಾಕಾಯ್ತು ಕಣವ ಕೇಳ್ಬಿಟ್ಟು. ಥೂ, ಇಂಥವ್ರು ಇರ್ತಾರ ಮನ್ಸರು. ಏನ್ ಮಾತಾಡ್ತೈತಿ ಬರೋದಕ್ಕ? ಅಯ್ಯಪ್ಪ ದೇವ್ರೇ, ಮಗಿಗೆ ಏನಾರು ಮಾಡ್ಗಿ ಹೇಳು ಕಣವ, ಏನ್ ಬುದ್ಧಿ ಕಲ್ತಿದ್ದಳು? ಮೊದಲು ಮಗಿನ ಕರ್ಕೊಂಡು ಅಂತ ಬಿಟ್ಬಿಟ್ಟು ಬರೋಗಿ, ಬಿಟ್ಬಿಟ್ಟು ಬರೋಗಪ್ಪ. ಅದೇ ಹೇಳನೆ ಅಂತಲೇ ಬಂದೇಕಂತೆ. ಮೊದಲು ಮಗ ಕರ್ಕೊಂಡು ಹೋಗ್ಬಿಟ್ಟು ಬಿಟ್ಬಿಟ್ಟು ಬರೋಗು, ಏನಾರ ಹೆಚ್ಚು ಕಮ್ಮಿ ಮಾಡ್ಗಿಡಳು ಮಗಿಗೆ ಹೋಗು. ಇರೋದೊಂದು ಮಗ ಹೆಂಗೋ ಅವ್ಳ ಗಂಡಂಗೆ ಹುಷಾರಿಲ್ಲ ಅಂದ್ರೆ ಅವ್ರ ಮನೆ ಕೆಲಸ ಮಾಡ್ಕೊಂಡು ಮಗನೂ ಗಂಡನೂ ಸಾಕ್ತಾವಳೆ. ಅವಳಿಗನೇ ಆಗ್ಬಾರ್ದು ಕಣಪ್ಪ, ಅವಳಿಗನೇ ಆಗ್ಬಾರ್ದು. ಆ ಮಗಿಗೆ ಏನು ತೊಂದರೆ ಆಗ್ದಂಗೆ ಹೋಗಿ ಮೊದಲು ಊರು ಕರ್ಕೊಂಡು ಹೋಗ್ಬಿಟ್ಟು ಬರೋಗು. ಅವ್ರ ಅವ್ವ ಅಪ್ಪಂತವ ಹೆಂಗೋ ಇರಲಿ.
ಮಗಿಗೆ ಒಂಚೂರು ಹೆಚ್ಚು ಕಮ್ಮಿ ಆದರೆ ಬಿಟ್ಬಿಟ್ಟ ನಾನು, ಬಿಟ್ಬಿಡೋಣ ಬರೋತಕ್ಕ ಅವ್ರನ್ನ. ಅವ್ರಿಗೇನು ಗತಿ ಕಾಣಿಸ್ತೀನಿ ಅಂತ ನೋಡ್ತೀರಿ ನೀನು.
ಹಾಂ, ಅವ್ರು ಏನು ಅನ್ಕೊಬಿಟ್ಟಿದಾರೋ, ಏನು ಅನ್ಕೊಬಿಟ್ಟಿದಾರೋ ಅವರು? ಅವ್ರಿಗೆ ಏನು ಮಾಡ್ತೀನಿ ಗೊತ್ತಾ ನೋಡು. ಆ ಒಳ್ಳೆ ಐಡಿಯಾನೇ ಕೊಟ್ಟವ್ರೆಲ್ಲ ಬಿಡು. ಆ ಮಗ ಅವಳು ಮಮತಾ ಒಪ್ಕೋತಾ ಇಲ್ಲ, ಆಸ್ತಿ ಎಲ್ಲ ನಿನ್ನ ಹೆಸ್ರು ಬರಿತೀನಿ ಅಂದರೆ ಒಪ್ಕೋತಾ ಇಲ್ಲ ಅವಳು. ಬೇಡ ಕಣಪ್ಪ ಬೇಡ, ನನಗೆ ನಮ್ಮ ಅಕ್ತಿರ್ಕು ನನಗೂ ತಂದು ಇಟ್ಬೇಡ ನೀನು, ನಾನು ಅವ್ರ ಮುಂದೆಲ್ಲ ಜಗಳ ಮಾಡಕ್ಕೆ ನಿಂತ್ಕೊಳ್ಳೋಕೆ ರೆಡಿ ಇಲ್ಲ ನಾನು, ಬೇಡ ನನಗೆ ಏನೋ ನನಗೆ ಎಷ್ಟು ಕಷ್ಟ ಆದ್ರೂ ನಾನು ದುಡ್ಕೊಂಡು ನಿಂತೀನಿ ಅಂತವಳೆ. ಅವಳು ಒಪ್ಕೋತಾ ಇಲ್ಲ. ಹಾಂ, ಒಳ್ಳೆ ಐಡಿಯಾನೇ ಕೊಟ್ಟವ್ರಲ್ಲ ಬಿಡು ಅವರೇ. ಆ ಮಗಿನ ಹೆಸರಿಗೆ ಬರಿತೀನಿ, ಆ ಮಗಿನ ಹೆಸರಿಗೆ ಬರ್ದ್ಬಿಟ್ಟು ನಾಳೆ ಕರ್ಕೊಂಡೋಗಿ ಅದೇನು ರಿಜಿಸ್ಟ್ರೇಷನ್ ಅದೇನು ಕೆಲಸ ಅದೇನು ಮಾಡಿಸ್ಬಿಟ್ಟು ಹಾಗೆ ಕರ್ಕೊಂಡೋಗಿ ಊರಿಗೆ ಬಿಟ್ಟು ಬರ್ತೀನಿ ಅಂದ್ಬಿಡು. ಹಾಂ, ಇಷ್ಟಕ್ಕೆ ಬಂದಮೇಲೆ ಅವರು ನಾನು ಬಿಡೋದಿಲ್ಲ, ನಾನು ಬಿಡೋದಿಲ್ಲ ಅಂದಮೇಲೆ ಬಿಡೋದಿಲ್ಲ. ನಾಳೆಗೆ ಮಗಿನ ಹೆಸರಿಗೆಲ್ಲ ಬರೆದ್ಬಿಟ್ಟು ಕರ್ಕೊಂಡೋಗಿ ರಿಜಿಸ್ಟ್ರೇಷನ್ ಮಾಡಿಸ್ಬಿಟ್ಟು ಮಗ ಕರ್ಕೊಂಡೋಗಿ ಬಿಟ್ಬಿಟ್ಟು ಬರ್ತೀನಿ.
ಅಷ್ಟು ಮಾಡು, ಅಷ್ಟು ಮಾಡಪ್ಪ, ಅಷ್ಟು ಮಾಡು ಮೊದಲು, ಅಷ್ಟು ಮಾಡು. ಇವ್ರ ಬುದ್ಧಿಗೆ ಅಷ್ಟು ಬೆಂಕಿ ಹಾಕ, ಒಂದು ಕಾಸು ಒಂದು ಬಿಡ್ಗಾಸು ಸಿಗ್ಬಾರ್ದು ನನ್ನ ಮಕ್ಳಿಗೆ. ಹಂಗೆ ಮಾಡು, ಹಂಗೆ ಮಾಡು ಮೊದಲು. ಅಲ್ಲ, ಏನು ಮಗಿನ ಮೇಲೆ ದ್ವೇಷ ಸಾಸ್ತಾ ಕೂತಾರಲ್ಲ ಇರೋದೆಲ್ಲನೂ. ಏನು ಬುದ್ಧಿ ಕಲ್ತಾಳೆ ಗೊತ್ತಾ? ಇರೋ ಒಡವೆ ಎಲ್ಲನೂ ಬ್ಯಾಂಕಲ್ಲಿ ಇಟ್ಬಿಟ್ಟು ಬಂದಾಳಂತೆ. ಹ್ಞೂ, ಹಾಕೊಂಡ್ರೆ ನಿಮ್ಗೆಲ್ಲ ಅನುಮಾನ ಬರ್ತದೆ ನಮ್ಮ ಅಪ್ಪ ನಮ್ಮ ಅವ್ವಂಗೆ ಅಂದ್ಬಿಟ್ಟು ಅಲ್ಲಿ ಇಟ್ಬಿಟ್ಟು ಹಿಂಗೆ ನಿಂತೀನಲ್ಲ ಬೇಜಾರಾಯ್ತದೆ ಅಂತ ಹೇಳ್ತಾ ಇದ್ಲು. ಹಿಂಗೂ ಇದ್ದಾರ ಮಕ್ಕಳು, ಹಿಂಗೂ ಇದ್ದಾರಪ್ಪ. ಅಯ್ಯಯ್ಯೋ ಕಾಣೆ ಕಣಪ್ಪ, ನಿಮ್ಮ ಸುಶೀಲ್ ನಂಗೆ ಮಾತ್ರ ನಾನು ಯಾರನ್ನೂ ಕಾಣೆ. ನನ್ನ ಮಕ್ಳಂಗೆ ಆಗ್ಬಿಟ್ಟಿದ್ರೆ ನಾನು ಸೀಮಣ್ಯಾಗ ಸುಟ್ಟಾಕ್ಬಿಡ್ತಿದ್ದೆ ಹೊರತು ಹಿಂಗೆ ಮನೇಲಿ ಇಸ್ಕೊತಿದ್ದಿಲ್ಲ ನಾನು, ಹಿಂಗೆ ಮನೇಲಿ ಇಸ್ಕೊತಿದ್ದಿಲ್ಲ ಅವ್ರನ್ನ. ಮೊದಲು ಹೋಗು, ಮೊದಲು ಆ ಮಗವ ಕರ್ಕೊಂಡು ಹೋಗೋರ ಅಪ್ಪ ಅಂತ ಬಿಟ್ಬಿಟ್ಟು ಬರೋಗು. ಅದೇನು ನೋಡ್ಬಿಟ್ಟು ಮಾಡಿಸು ಹತ್ರಕ್ಕೆ ಮಾಡಿಸ್ಬಿಟ್ಟು ಹೋಗಪ್ಪ, ಹೋಗಪ್ಪ, ಬಿಟ್ಬಿಟ್ಟು ಬರೋಗಪ್ಪ. ಮಗಿಗೆ ಏನಾರು ಹೆಚ್ಚು ಕಮ್ಮಿ ಮಾಡ್ಬಿಟ್ಟಾಳ ಮೇಲೆ.
ಹಂಗಾರೆ ಮೊದಲು ಅದೇನು ಮಾಡ್ಬಿಟ್ಟು ಮೊದಲು ಕರ್ಕೊಂಡೋಗಿ ಊರಿಗೆ ಬಿಟ್ಟು ಬರೋಗಿ ರವಂತವಿರ್ಲಿ ಅದು. ಅಯ್ಯಪ್ಪ, ಎಲ್ಲ ಒಂದ ಚೆನ್ನಾಗಿರ್ಲಿ ಕಣ್ರಿ, ಏನಾರು ಹೆಚ್ಚು ಕಮ್ಮಿ ಆದ್ರೆ ನಾವು ಬದುಕಕ್ಕತ್ತದ? ಅಯ್ಯಪ್ಪ ದೇವರೇ ಪರಮಾತ್ಮ, ಹೋಗಪ್ಪ ಮೊದಲು ಕರ್ಕೊಂಡೋಗಿ ಬಿಟ್ಬಿಟ್ಟು ಬರೋಗು.
ಹೋಗ, ಒಂದು ಕೆಲಸ ಮಾಡು. ನಮ್ಮ ಕೊನೆ ಬೀದಿಲಿ ಒಬ್ರು ಲಾಯರ್ ಅವರೇ, ಈಗ ಯಾವ್ದೋ ಊರಿಂದ ಬಂದಿಲ್ಲ ಬಾಡಿಗೆಗವ್ರೆ, ತುಂಬ ಒಳ್ಳೆ ಮನುಷ್ಯರು. ಅವ್ರ ತಾವ್ ಇವತ್ತು ಹೋಗಿ ಮಾತಾಡೋದೇನು ಅಂತ ಮಾತಾಡ್ಬಿಟ್ಟು ಬೆಳಿಗ್ಗೆ ಹೊತ್ತರಲ್ಲಿ ಹೋಗಿ ಅದೇನೇನು ಮಾಡ್ಕೊಬಿಡು. ಒಳ್ಳೆ ಮನುಷ್ಯ ಮಾತ್ರ ನನಗೂ ಗೊತ್ತು, ನಾನು ನಮ್ಮ ಮನೆ ಕೆಲಸದಾಗ ಗದ್ದೆದು ಎಲ್ಲನೂ ಅವ್ರ ತಾವೇ ಮಾಡ್ಸಿರೋದು. ತುಂಬ ಒಳ್ಳೆ ಮನುಷ್ಯ ಮಾತ್ರ, ಬಡವರು ಅಂದರೆ ತುಂಬ ಸಹಾಯ ಮಾಡ್ತಾನೆ ಅವಯ್ಯ. ಅಂತ ಹೋಗ್ಬಿಟ್ಟು ಮಾತಾಡ್ಕೊಂಡು ಅದೇನು ಮಾತಾಡ್ಬಿಟ್ಟು ಇವತ್ತೇ ಹೋಗ್ಬಿಟ್ಟು ನಾಳೆಗೆ ಅದೇನು ಮಾಡಿಸ್ಬಿಟ್ಟು ಮೊದಲು ಮಗ ಕರ್ಕೊಂಡು ಹೋಗ್ಬಿಟ್ಟು ಬರೋಕಪ್ಪ, ಹೋಗಪ್ಪ.
ಹ್ಞೂ ಸರಿ ಕಣ್ ಬರತಕ್ಕ, ನಂಗೂ ಗೊತ್ತು, ಲಾಯರ್ ನೋಡಿ ಬಿಡು. ಹೋಗ್ಬಿಟ್ಟು ಇವತ್ತು ಅದೇನಾದದು ಎಲ್ಲನೂ ವಿಚಾರಿಸ್ಕೊಂಡು ಮತ್ತೆ ಮಾಡಿಸ್ಬಿಟ್ಟು ಮುಗ ಕರ್ಕೊಂಡು ಹೋಗ್ಬಿಟ್ಟು ಬರ್ತೀನಿ. ಇವ್ರಿಗೊಂದು ಒಂದು ಬಿಡಿ ಕಾಸು ಸಿಗ್ಬಾರ್ದಂಗೆ ಮಾಡ್ತೀನಿ ಸುಮ್ಮನೆ.
ಏನು ಪಾರ್ವತಕ್ಕ ಹಿಂಗಾದ್ರೆ ಏನಕ್ಕೆ ಹಿಂಗೆ ಕಲ್ತಿದ್ದಾಳೆ ನಮ್ಮ ಸುಶೀಲಾ? ಅಯ್ಯೋ ದೇವ್ರೇ ಕಣಪ್ಪ.
ಏನು ಮಾಡಿ ಏನು ಮಾಡಿಯವ, ಸ್ವಲ್ಪ ಕಳ್ತಿರೋದೇ ಹಂಗೆ ಹೋಗ್ಲಿ ಬಿಡು. ಮೊದಲು ಅದೇನು ಮಾಡಬೇಕು ಮಾಡಿ ಮಗವ ಅವ್ರ ಅಂತ ಬಿಟ್ಬಿಟ್ಟು ಬನ್ನಿ. ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ನನ್ನ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ತುಂಬ ತುಂಬ thanks. ದಯವಿಟ್ಟು ಇದೇ ಥರ ಸಪೋರ್ಟ್ ಮಾಡಿ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ friends. Thank you so much.